dk Suresh ತಂಗಿ ಅಂತ ಹೇಳಿ ಗೋಲ್ಡ್ ದೋಖಾ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆರೋಪಿ ಐಶ್ವರ್ಯ ಗೌಡಗೆ 14 ದಿನಗಳ ಕಾಲ ನ್ಯಾಯಾಂಗ ಬಂಧನ ವಿಧಿಸಲಾಗಿದೆ. A1 Aishwarya Gowda, A2 ಹರೀಶ್ಗೆ 14 ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ ನೀಡಲಾಗಿದೆ. ಸದ್ಯ ತಲೆಮರೆಸಿಕೊಂಡಿರುವ A3 ನಟ ಧರ್ಮೇಂದ್ರ ಎನ್ಜಿವಿಯ ಜಡ್ಜ್ ನಿವಾಸದಲ್ಲಿ ಹಾಜರುಪಡಿಸಲಾಗಿತ್ತು. ಬೆಂಗಳೂರಿನ ಕೋರಮಂಗಲದ ಎನ್ಜಿವಿಯಲ್ಲಿರುವ ಜಡ್ಜ್ ನಿವಾಸಕ್ಕೆ ಹಾಜರುಪಡಿಸಲಾಗಿತ್ತು. ಜಡ್ಜ್ ಮುಂದೆ ಹಾಜರುಪಡಿಸಿದ್ದ ಚಂದ್ರ ಲೇಔಟ್ ಪೊಲೀಸರು. ವಾರಾಹಿ ವರ್ಲ್ಡ್ ಆಫ್ ಗೋಲ್ಡ್ ಜುವೆಲರ್ಸ್ಗೆ ವಂಚನೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ aishwarya gowda ವಿರುದ್ಧ ಕೇಸು ದಾಖಲಿಸಿದ್ರು ಓನರ್ ವನಿತಾ ಐತಾಳ್. 14 ಕೆಜಿ ಚಿನ್ನ ಪಡೆದು ವಂಚನೆ ಮಾಡಿದ್ದಾರೆ aishwarya gowda. ಈಗ ಕಂಬಿ ಹಿಂದೆ ಇದ್ದಾರೆ, ಪರಪ್ಪನ ಅಗ್ರಹಾರ ಪಾಲಾಗಿದ್ದಾರೆ aishwarya gowda ಮತ್ತು ಹರೀಶ್ ದಂಪತಿ. ಗಮನಿಸ್ತಾ ಇದ್ದೀವಿ, dk Suresh ತಂಗಿ ಅಂತ ಹೇಳ್ಕೊಂಡು ಬಂಗಾರವನ್ನೆಲ್ಲ ತೆಗೆದುಕೊಂಡು ಹೋಗಿದ್ಲು ಐಶ್ವರ್ಯ ಅಂತ ಹೇಳಿ ಓನರ್ ವನಿತಾ ಐತಾಳ್ ಕಂಪ್ಲೇಂಟ್ ಕೂಡ ಕೊಟ್ಟಿದ್ರು. Varahi world of gold jewellers ನ ಓನರ್ ವನಿತಾ ಐತಾಳ್ ಕಂಪ್ಲೇಂಟ್ ಕೊಟ್ಟ ನಂತರ ಈ ರೀತಿಯಾದಂತಹ ಬೆಳವಣಿಗೆ ನಡೆದಿದೆ. ಆದ್ರೂ ಕೂಡ aishwarya gowda ನನಗೂ ಇದಕ್ಕೂ ಸಂಬಂಧನೇ ಇಲ್ಲ ಅನ್ನೋ ನಿಟ್ಟಿನಲ್ಲಿ ವಾದವನ್ನ ಮಾಡ್ತಾ ಇದ್ರು. ಜೊತೆಗೆ dk Suresh ಯಾರು ಅಂತಾನೆ ಗೊತ್ತಿಲ್ಲ ಅನ್ನೋ ನಿಟ್ಟಿನಲ್ಲಿ ಹೇಳ್ತಾ ಇದ್ರು. ಇದೆಲ್ಲದರ ನಡುವೆ ಈಗ ಆರೋಪಿ ಐಶ್ವರ್ಯ ಗೌಡಗೆ ಅರೆಸ್ಟ್ ಮಾಡಲಾಯಿತು. ಅದಾದ ನಂತರ 14 ದಿನಗಳ ನ್ಯಾಯಾಂಗ ಬಂಧನಕ್ಕೆ ಜಡ್ಜ್ ಒಪ್ಪಿಸಿದ್ದಾರೆ. A1 Aishwarya Gowda, A2 ಹರೀಶ್ಗೆ 14 ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಸದ್ಯ A3 ಆಗಿರುವಂತಹ ನಟ ಧರ್ಮೇಂದ್ರ ತಲೆಮರೆಸಿಕೊಂಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಅವರಿಗಾಗಿ ಹುಡುಕಾಟವೂ ಕೂಡ ನಡೀತಾ ಇದೆ. ಈ ಒಂದು ಪ್ರಕರಣದಲ್ಲಿ A3 ಆರೋಪಿಯಾಗಿರುವಂತಹ ನಟ ಧರ್ಮೇಂದ್ರ ಅವರ ಪಾತ್ರ ಏನು ಅನ್ನೋದನ್ನ ಗಮನಿಸ್ತಾ ಹೋಗೋದಾದ್ರೆ, ಈ aishwarya gowda A1 ಏನಿದಾರಲ್ಲ aishwarya gowda, ಇವರು ಈ ಒಂದು ವಾರಾಹಿ ವರ್ಲ್ಡ್ ಆಫ್ ಗೋಲ್ಡ್ ಜುವೆಲರ್ಸ್ ನ ಓನರ್ ವನಿತಾ ಐತಾಳ್ ಅವರಿಗೆ ನನಗೆ ಡಿ.ಕೆ. ಸುರೇಶ್ ಅವರು ಅಣ್ಣ ಆಗ್ಬೇಕು, ನಾನು ಡಿ.ಕೆ. ಸುರೇಶ್ ಅವರ ತಂಗಿ ಅಂತ ಹೇಳಿ ಸುಳ್ಳು ಹೇಳಿಬಿಟ್ಟಿದ್ರು. ಅದರಿಂದಾನೇ ಅವರಿಗೆ ಗೋಲ್ಡ್ ಅನ್ನ ಕೊಟ್ಟಿರ್ತಾರೆ ವನಿತಾ ಐತಾಳ್. ಆದ್ರೆ ಇಲ್ಲಿ ನಂಬಿಸೋದಕ್ಕೆ, ಅಂದ್ರೆ ಇಲ್ಲಿ ಡಿ.ಕೆ. ಸುರೇಶ್ ಅವರ ತಂಗಿ ಅಂತ ಹೇಳಿ ನಂಬಿಸೋದಕ್ಕೆ ಈ ನಟ ಧರ್ಮೇಂದ್ರ ಏನಿದಾರಲ್ಲ, ಇವರ ಕಡೆಯಿಂದ ಫೋನ್ ಕರೆ ಮಾಡಿಸ್ತಾರೆ. ಫೋನ್ ಕರೆ ಮಾಡಿಸಿ ಡಿ.ಕೆ. ಸುರೇಶ್ ಅವರ ವಾಯ್ಸ್ ನಲ್ಲಿ ಈ ಧರ್ಮೇಂದ್ರ ಮಾತನಾಡ್ತಾರಂತೆ. ಹಾಗಾಗಿನೇ ಈ ವನಿತಾ ಐತಾಳ್ ಅವರು ನಂಬ್ತಾರೆ, ಹೌದು ಡಿ.ಕೆ. ಸುರೇಶ್ ಅವರೇ ಮಾತನಾಡಿದ್ದಾರೆ, ಕೊಟ್ಬಿಡೋಣ, ನಮಗೂ ಮುಂದೆ ಹೆಲ್ಪ್ ಆಗ್ಬಹುದು ಅಂತ ಹೇಳಿ ನಂಬಿ ಆಕೆಗೆ ಕೇಳಿ ಕೇಳಿದಾಗೆಲ್ಲ ಹಣ ಮತ್ತು ಬಂಗಾರವನ್ನ ನೀಡ್ತಾ ಹೋಗ್ತಾರೆ. ಆದ್ರೆ ಅದಾದ ನಂತರ ಆಕೆ ಫ್ರಾಡ್ ಅಂತ ಗೊತ್ತಾದ ನಂತರ ಇಲ್ಲಿ Varahi world of gold jewellers ನ ಓನರ್ ವನಿತಾ ಐತಾಳ್ ಕಂಪ್ಲೇಂಟ್ ಅನ್ನ ಕೊಡ್ತಾರೆ. ಕಂಪ್ಲೇಂಟ್ ಆದ ನಂತರ ಎಫ್ಐಆರ್ ದಾಖಲಾಗುತ್ತೆ. ಎಫ್ಐಆರ್ ದಾಖಲಾದ ನಂತರ aishwarya gowda ಅವರನ್ನ ಅರೆಸ್ಟ್ ಮಾಡಲಾಗುತ್ತೆ. ಈಗ ಎನ್ಜಿಬಿಯ ಜಡ್ಜ್ ನಿವಾಸದಲ್ಲಿ ಹಾಜರುಪಡಿಸಲಾಗಿತ್ತು. ಈಗ ನ್ಯಾಯಮೂರ್ತಿಗಳು aishwarya gowda ಮತ್ತು ಆಕೆಯ ಪತಿ ಹರೀಶ್ಗೆ 14 ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ ನೀಡಲಾಗಿದೆ.